ಹಲೋ ಸ್ನೇಹಿತರೆ, ನಮಸ್ಕಾರ. Janatha Agent ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಸ್ವಲ್ಪ ಹೆಮ್ಮೆ ಪಡುವಂತಹ ಒಂದು ವಿಚಾರ, ಹೊಸ ಅಪ್ಡೇಟ್ ಸೌಜನ್ಯ ವಿಚಾರವಾಗಿ. ಸೌಜನ್ಯ ಪ್ರಕರಣದಲ್ಲಿ ಮೊದಲು ನಡೀತಾ ಇದ್ದಂತಹ ಒಂದು ಸನ್ನಿವೇಶಕ್ಕೆ ವಿರುದ್ಧವಾಗಿ ಒಂದು ಸನ್ನಿವೇಶ ನಡೀತಾ ಇದೆ ಅಂದ್ರೆ ಅದು ಒಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯನ ತಪ್ಪದೆ ಕಮೆಂಟ್ ಮಾಡಿ. ಮಾತ್ರವಲ್ಲ, ಉಪಯುಕ್ತ ಅನಿಸಿದ್ರೆ ಈ ಒಂದು ವಿಡಿಯೋವನ್ನ ಶೇರ್ ಮಾಡೋಕು ಮರಿಬೇಡಿ. ವಿಷಯ ಏನಪ್ಪಾ ಅಂದ್ರೆ, ಸೌಜನ್ಯ ಪ್ರಕರಣದ ಒಂದು ವಿಚಾರವಾಗಿ ಹೋರಾಟಗಳು ನಡೀತಾ ಇದ್ದಂತಹ ಒಂದು ಸಂದರ್ಭದಲ್ಲಿ V2 ಸೂರ್ಯ ಎಂಬಾತ ಸೌಜನ್ಯ ವಿರೋಧಿ ಪಾಳಯದಲ್ಲಿ ಗುರುತಿಸಿಕೊಂಡಾತ, ಅಥವಾ ಗುರುತಿಸಿಕೊಂಡಿದ್ನ ಗೊತ್ತಿಲ್ಲ, ಆದ್ರೆ ಸೌಜನ್ಯ ವಿರುದ್ಧವಾಗಿ ಹಲವಾರು ಮಾತುಗಳನ್ನ, ಧರ್ಮಸ್ಥಳದ ಪರವಾಗಿ, ಧರ್ಮಾಧಿಕಾರಿಗಳ ಪರವಾಗಿ ಹಲವಾರು ಮಾತುಗಳನ್ನ ಆಡ್ತಾ ಇದ್ದಂತಹ ಓರ್ವ ಯೂಟ್ಯೂಬರ್ ಅಂತ ಹೇಳ್ಬೋದು. ಅಥವಾ ಏನೋ ಒಂಥರ ವಿಡಿಯೋ ಮಾಡ್ತಾ ಇದ್ದ. ಅಹೋರಾತ್ರ ಮತ್ತು V2 ಸೂರ್ಯ ನಡುವೆ ಮಾತಿನ ಚಕಮಕಿ ನಡೀತಾ ಇತ್ತು. ಗಂಟೆ ಗಂಟೆಗಳ ಕಾಲ ಫೋನ್ ಮುಖಾಂತರ ಮಾತಾಡ್ತಾ ಇದ್ರು, ಅದನ್ನ ರೆಕಾರ್ಡ್ ಮಾಡ್ತಾ ಇದ್ರು, ಅದನ್ನ ಯೂಟ್ಯೂಬ್ ಮುಖಾಂತರ ಹರಿಬಿಡ್ತಾ ಇದ್ರು. ಏನೇ ಇರ್ಲಿ, V2 ಸೂರ್ಯ ಅಂತ ನಾವು ಕೇಳುವಾಗ ಸೌಜನ್ಯ ವಿರೋಧಿ ಪಾಳಯದಲ್ಲಿ ಗುರುತಿಸಿಕೊಂಡಿದ್ದಂತಹ ಓರ್ವ ವ್ಯಕ್ತಿ ಅಂತಾನೆ ಹೇಳ್ಬೋದು. ಏನೇ ಇರ್ಲಿ, ಇವತ್ತು ಅದಲ್ಲ ವಿಚಾರ. ಸೌಜನ್ಯ ಪರವಾಗಿ, ಸೌಜನ್ಯ ವಿಚಾರದಲ್ಲಿ ಸೌಜನ್ಯ ತಾಯಿಯನ್ನ ಕ್ಷಮೆ ಕೇಳ್ಬೇಕು ಅಂತ ಒಂದು ವಿಡಿಯೋವನ್ನ ಮಾಡ್ತಾನೆ V2 ಸೂರ್ಯ. ಏನೇ ಕಾರಣಗಳಿರ್ಬೋದು, ಇದರ ಹಿಂದೆ ಬೇರೆ ಯಾವ್ದಾದ್ರು ಕಾರಣಗಳಿರ್ಬೋದಾ ಅನ್ನೋದು ಅದು ಬೇರೆ ವಿಚಾರ. ಏನೇ ಇರ್ಲಿ, ಸೌಜನ್ಯ ತಾಯಿಯೊಂದಿಗೆ ಕ್ಷಮೆ ಯಾಚಿಸಬೇಕು ಅನ್ನುವಂತಹ ಒಂದು ವಿಚಾರದಲ್ಲಿ ವಿಡಿಯೋ ಮಾಡ್ತಾನೆ. ಇದು ಕೆಲವೊಮ್ಮೆ ಅನಿಸ್ತಾ ಇದೆ, V2 ಸೂರ್ಯ ವಿಚಾರದಲ್ಲಿ ಬೇರೆ ಏನೋ ಒಂದು ಪ್ರಾಬ್ಲಮ್ ನಡೀತಾ ಇದೆ, ಆ ಒಂದು ಪ್ರಾಬ್ಲಮ್ ಅನ್ನ ಮೆಟ್ಟಿ ನಿಲ್ಲಕ್ಕೆ ಈ ಒಂದು ಸೌಜನ್ಯ ಪ್ರಕರಣವನ್ನ ಉಪಯೋಗಿಸ್ತಾ ಇದ್ದಾರಾ ಅನ್ನುವಂತಹ ಸಂಶಯವು ಕೂಡ ಕಾಡ್ತಾ ಇದೆ. ಏನೇ ಇರ್ಲಿ, ಸೌಜನ್ಯ ತಾಯಿಯೊಂದಿಗೆ ಕ್ಷಮೆ ಯಾಚಿಸಬೇಕು ಅನ್ನುವಂತಹ ಒಂದು ರೀತಿಯಲ್ಲಿ ವಿಡಿಯೋ ಮುಖಾಂತರ ಕ್ಷಮೆ ಯಾಚಿಸಿದ್ರು. ಏನೇ ತಪ್ಪು ಮಾಡಿದ್ರೆ ಅದು ಕ್ಷಮೆ ಯಾಚಿಸಬೇಕಾದ್ದು ಯೂಟ್ಯೂಬ್ ಮುಖಾಂತರ ಅಥವಾ ಫೇಸ್ಬುಕ್ ಮುಖಾಂತರ ವಿಡಿಯೋ ಮಾಡಿಬಿಟ್ಟು ಅಲ್ಲ. ದಯವಿಟ್ಟು ಏನಾದ್ರೂ ತಪ್ಪು ಆಗಿದ್ರೆ ಕ್ಷಮೆ ಕೇಳ್ಬೇಕು ಅಂತಿದ್ರೆ ಸೌಜನ್ಯ ಮನೆಗೆ ಭೇಟಿ ನೀಡಿ ಸೌಜನ್ಯ ತಾಯಿಯಲ್ಲಿ ನೀವು ಕ್ಷಮೆ ಯಾಚಿಸಬೇಕು. ಯಾಕಂತಂದ್ರೆ ಸೌಜನ್ಯ ಹೋರಾಟ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಸೌಜನ್ಯ ಜೊತೆ ನಿಲ್ಲುವಂತಹ ಆ ಒಂದು ಸನ್ನಿವೇಶವನ್ನು ಕ್ರಿಯೇಟ್ ಮಾಡಬೇಕಿತ್ತೇ ಹೊರತು ಸೌಜನ್ಯ ವಿರೋಧಿ ಪಾಳಯದಲ್ಲಿ ಅಥವಾ ಸೌಜನ್ಯ ಹೋರಾಟಗಾರರನ್ನ ತೆಗಳ್ತಾ ತೆಗಳ್ತಾ ಮಾತಾಡಿ ಮಾತಾಡಿ ತನ್ನ ವರಸೆಯನ್ನ ಬಿಚ್ಚಿಡ್ತಾ ಇದ್ದಂತಹ V2 ಸೂರ್ಯ ಅಷ್ಟೊಂದು ನಿರ್ದಾಕ್ಷಿಣ್ಯವಾಗಿ ಕ್ಷಮಿಸೋಕೆ ಸೌಜನ್ಯ ಹೋರಾಟಗಾರರು ತಯಾರಾಗಿರೋದಿಲ್ಲ. ಯಾಕಂತಂದ್ರೆ ನಿಮ್ಮ ಒಂದು ಈ ಒಂದು ವಿಡಿಯೋಗೆ ಯಾವ ರೀತಿಯಲ್ಲಿ ಕಮೆಂಟ್ ಬಂದಿತ್ತು ಅನ್ನೋದನ್ನ ನೀವೇ ನೋಡಿ. ಅದಕ್ಕೆ ಹೇಳ್ತಾ ಇರೋದು, ನೀವು ಕ್ಷಮೆ ಯಾಚಿಸ್ತಿದ್ರೆ ಸೋಷಿಯಲ್ ಮೀಡಿಯಾ ಮುಖಾಂತರ ಅಲ್ಲ, ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ಸೌಜನ್ಯ ತಾಯಿಯಲ್ಲೇ ನೀವು ಕ್ಷಮೆ ಯಾಚಿಸ್ಬೇಕು. ಯಾಕಂತಂದ್ರೆ ಸೌಜನ್ಯ ತಾಯಿ ಯಾಕಂತಂದ್ರೆ ಈ ಒಂದು ವಿಚಾರದಲ್ಲಿ ಸೌಜನ್ಯ ಅತ್ಯಾಚಾರ ಕೊಲೆ ನಡೆದು ಎಲ್ಲರಿಗಿಂತಲೂ ಹೆಚ್ಚು ಯಾತನೆಯನ್ನ, ನೋವನ್ನ ಅನುಭವಿಸಿರೋದು ಅವರ ತಾಯಿ ಆಗಿರ್ತಾರೆ. ಸೊ ಆ ಒಂದು ವಿಚಾರದಲ್ಲಿ ಡೌಟೇ ಇಲ್ಲ. ನೀವು ಅದಕ್ಕೆ ವಿರುದ್ಧವಾಗಿ ಪ್ರವರ್ತಿಸಿದ್ರೆ ನೀವು ಕ್ಷಮೆ ಯಾಚಿಸಬೇಕಾದ್ದು ಖಂಡಿತವಾಗಿಯೂ ಸೌಜನ್ಯ ತಾಯಿಯಲ್ಲೇ ಅನ್ನೋದು ಸ್ಪಷ್ಟವಾದಂತಹ ಒಂದು ವಿಚಾರ.
ಏನೇ ಇರಲಿ, ಸೌಜನ್ಯ ವಿರೋಧಿಗಳು ಒಬ್ಬೊಬ್ಬರಾಗಿ ಶರಣಾಗ್ತಾ ಇದ್ದಾರೆ. ಅಂದ್ರೆ ಇದು ಸೌಜನ್ಯ ಹೋರಾಟಕ್ಕೆ ಸಿಕ್ಕಂತಹ ಒಂದು ಜಯ ಅಂತಾನೆ ಹೇಳ್ಬೋದು. ಏನೇ ಇರಲಿ, ಕಳೆದ 2 ದಿನಗಳ ಹಿಂದೆ ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ ಅನ್ಯತಾ ಮಾಡಿದಂತಹ ಕೇಸೊಂದರ ವಿಚಾರವಾಗಿ ಹೈಕೋರ್ಟ್ ನಲ್ಲಿ ವಾದ ಪ್ರತಿವಾದ ನಡೆದು ಸೌಜನ್ಯ ಪರ ಹೋರಾಟಗಾರರಿಗೆ ಸಣ್ಣ ಮಟ್ಟದ ಒಂದು ಗೆಲುವೇ ದಾಖಲಾಗಿದೆ ಅಂತ ಹೇಳ್ಬೋದು. ಏನೇ ಇರಲಿ, ಮುಂದಿನ ದಿನಗಳಲ್ಲಿ ಸೌಜನ್ಯ ವಿಚಾರದಲ್ಲಿ ಇನ್ನೂ ಹೆಚ್ಚಿನ ಜಯಗಳು ಮುಂದೆ ಬರಲಿ ಅಂತ ಹೇಳ್ತಾ, ಮರುತನಿಖೆಯಿಂದಾಗಿ ರಾಜ್ಯ ಸರ್ಕಾರದ ಆ ಒಂದು ಮರುತನಿಖೆಯ ಹೆಜ್ಜೆ ಏನಿದೆ ಅದರಿಂದಾಗಿ ಸೌಜನ್ಯ ಹೋರಾಟಕ್ಕೆ ಮತ್ತು ಸೌಜನ್ಯ ಪ್ರಕರಣ ಇತ್ಯರ್ಥ ಆಗಲಿ ಅಂತಾನೆ ನಮ್ಮ ಒಂದು ಆಶಾಭಾವನೆ. ಏನೇ ಇರಲಿ, V2 ಸೂರ್ಯ ಸೋಷಿಯಲ್ ಮೀಡಿಯಾ ಮುಖಾಂತರ ಕ್ಷಮೆ ಯಾಚಿಸಿದಂತಹ ವಿಡಿಯೋವನ್ನ ನಿಮ್ಮ ಮುಂದೆ ಪ್ಲೇ ಮಾಡ್ತೀನಿ. ದಯವಿಟ್ಟು ಕೊನೆಯವರೆಗೂ ನೋಡಿ. ಮಾತ್ರವಲ್ಲ, ಈ ಒಂದು ವಿಡಿಯೋವನ್ನ ಸಾಕಷ್ಟು ಜನರಿಗೆ ತಲುಪಿಸಿ. ಯಾಕಂತಂದ್ರೆ ಸೌಜನ್ಯ ವಿರೋಧಿ ಸ್ಥಾನದಲ್ಲಿ ನಿಂತುಕೊಂಡು ಹಲವಾರು ಮಾತುಗಳನ್ನು ಆಡಿದ ಹಲವಾರು ವ್ಯಕ್ತಿಗಳಿದ್ದಾರೆ. ಎಲ್ರಿಗೂ ಗೊತ್ತಾಗ್ಲಿ, ಮುಂದೊಂದು ದಿನ ತಾನು ನನ್ನ ಪಾಡು ಇದೇ ಆಗುತ್ತೆ ಅನ್ನೋದು ಗೊತ್ತಾಗ್ಲಿ ಅನ್ನೋದಕ್ಕೆ ಈ ಒಂದು ವಿಡಿಯೋನ ಸಾಕಷ್ಟು ಜನರಿಗೆ ತಲುಪಿಸುವಂತ ವ್ಯವಸ್ಥೆ ಮಾಡಿ. ನೋಡೋಣ ವೀಕ್ಷಕರೇ, V2 ಸೂರ್ಯ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಹೇಳಿದ್ರು ಅನ್ನುವಂತಹ ಒಂದು 2 ಮಿನಿಟ್ ವಿಡಿಯೋ ಇದೆ, ನೋಡ್ಕೊಂಡ್ ಬರೋಣ.
ಎಲ್ರಿಗೂ ನಮಸ್ಕಾರ, ನಾನು V2 ಸೂರ್ಯ ಮಾತಾಡ್ತಾ ಇದ್ದೀನಿ. ಇವತ್ತು ಬಹಳ ಮುಖ್ಯವಾಗಿ ಮನ್ಸಾರ ಒಂದು ವಿಡಿಯೋ ಮಾಡಬೇಕು ಅಂತ ಅನಿಸ್ತು. ಯಾಕಂದ್ರೆ ನಾನು ನನ್ನ ಟ್ರಾವೆಲಿಂಗ್ ಹಿಸ್ಟ್ರಿ ಮಾಧ್ಯಮದ ಎತ್ಕೊಂಡ್ ಬರ್ಬೇಕಾದ್ರೆ, ನೋಡ್ತಾ ಇರ್ಬೇಕಾದ್ರೆ ನಾನು ಒಂದು ವಿಚಾರದಲ್ಲಿ ಬಹಳಷ್ಟು ಬ್ಯಾಡ್ ಕಮೆಂಟ್ಸ್ ಬಂದಿತ್ತು. ಅದು ಯಾವುದೂ ಇಲ್ಲ, ಸೌಜನ್ಯ ವಿಚಾರ. ನಾನು ಅದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಸೌಜನ್ಯ ವಿಚಾರದಲ್ಲಿ ನನಗೆ ಇದ್ದಂತ ಕಾಳಜಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೇಳಿ, ಜೊತೆಗೆ ಸೌಜನ್ಯದ ಹೆಸರಲ್ಲಿ ರಾಜಕೀಯ ಬೇಳೆ ಬೇಯಿಸ್ಕೋಬಾರ್ದು ಯಾರು ಅನ್ನೋದು ನನ್ನ ಧ್ವನಿಯಾಗಿತ್ತು. ಸೊ ಹಾಗಿರ್ಬೇಕಾದ್ರೆ ನನ್ನ ಧ್ವನಿ ಕೆಲವೊಬ್ಬರಿಗೆ ಏನೋ V2 ಸೂರ್ಯ ವಿರುದ್ಧವಾಗಿ ಹೋಗ್ತಾ ಇದ್ದಾನೆ ಅಂತ ಅನ್ಕೊಂಡಿದ್ರಿ. ಸೊ ಆ ವಿಚಾರವಾಗಿ ನಾನು ಸೌಜನ್ಯ ಅವ್ರ ತಾಯಿಗೂ ಕೂಡ ಕಾಲ್ ಮಾಡಿದ್ದೆ. ಸೌಜನ್ಯ ಅವರ ತಾಯಿ ಮೇಲೆ ನಮಗೆ ಬಹಳಷ್ಟು ಗೌರವ ಇದೆ. ಆ ನೋವೇನಂತ ಹೇಳಿ ನಿಜವಾಗ್ಲೂ ನಾವು ಅರ್ಥ ಮಾಡ್ಕೊಂಡಿದ್ವಿ. ಸೊ ಸೌಜನ್ಯ ಅವ್ರ ತಾಯಿ ಹತ್ರ ಯಾಕೋ ಕ್ಷಮೆ ಕೇಳಬೇಕು ಅಂತ ಅನಿಸ್ತು. ಸೊ ಹಂಗಾಗಿ ಈ ವಿಡಿಯೋ ಮುಖಾಂತರ ನಾನು ಸೌಜನ್ಯ ಅವ್ರ ತಾಯಿ ಹತ್ರ ನಾನು ಕ್ಷಮೆಯನ್ನ ಕೇಳ್ತಾ ಇದ್ದೇನೆ. ಹಾಗೆ ನಾಡಿನ ಜನರಲ್ಲಿ ನಾನು ಒಂದು ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ನಾನು ಯಾವುದೇ ರೀತಿಯಾದ ಸೌಜನ್ಯ ವಿರುದ್ಧವಾಗಿ ಹೋಗಿರಲಿಲ್ಲ. ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋದು ನನ್ನ ಧ್ವನಿಯಾಗಿತ್ತು ಹೊರತು ಬೇರೆ ರೀತಿ ಏನೂ ಇಲ್ಲ. ಸೊ ಹಾಗಾಗಿ ನಾನು ಸೌಜನ್ಯ ಅವರ ಕುಟುಂಬದವರ ಹತ್ರ, ಅವ್ರ ತಾಯಿ ಹತ್ರ ಮನಸ್ಪೂರ್ವಕವಾಗಿ ಕ್ಷಮೆಯನ್ನು ಯಾಚಿಸ್ತಾ ಇದ್ದೇನೆ. ಅಂಡ್ ಯಾರೆಲ್ಲ ಈ IDFC bank ವಿಚಾರವಾಗಿ ನಿಂತ್ಕೊಂಡಿದ್ದೀರಿ, ಕಾರಣಾಂತರಗಳಿಂದ ನಾನು ಸ್ವಲ್ಪ ದಿವಸದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಅದು ಕಾರಣ ಏನಂದ್ರೆ ನಿಮ್ಮ ಹತ್ರ ಅಂತೂ ನಾನು ಹೇಳ್ದಿರ ಇರಲ್ಲ, ಖಂಡಿತವಾಗ್ಲೂ ಹೇಳ್ತೀನಿ. ಇದಕ್ಕೆ ಮುಂಚೆ ಒಂದು ಲೈವಲ್ಲಿ ಹೇಳಿದೆ, ಹೇಳಬೇಕನ್ನೋ ಒಂದು ಪರಿಸ್ಥಿತಿ ಬಂದ್ರೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ, ಇಲ್ಲ ಅಂದ್ರೆ ಹೇಳಲ್ಲ ಅಂತ. ಸೊ ಅದು ಪರಿಸ್ಥಿತಿ ಬಂದಿದೆ, ನಾನು ಅದು ನಿಮ್ಮ ಹತ್ರ ಹಂಚ್ಕೊಳ್ತೀನಿ ಅತಿ ಶೀಘ್ರದಲ್ಲಿ. ಸೊ ಮತ್ತೊಮ್ಮೆ ದಯವಿಟ್ಟು ಎಲ್ರಿಗೂ, ಯಾರೆಲ್ಲ ನನ್ನ ಬಗ್ಗೆ ನಾನು ಸೌಜನ್ಯ ಕೇಸ್ ವಿರುದ್ಧವಾಗಿದ್ದೀನಿ ಅಂತ ತಿಳ್ಕೊಂಡಿದ್ರೆ, ಸೊ ನಿಮ್ಗೆಲ್ಲರಿಗೂ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ, ನಾನು ಆ ಥರದವನು ಅಲ್ಲ. ಯಾವುದೇ ರೀತಿಯಾದ ಹಿನ್ನೆಲೆಗಳಿಲ್ಲ. ಅದರಲ್ಲಿ ಒಬ್ರು ಮಿಸ್ಗೈಡ್ ಮಾಡಕ್ಕಂತಾನೆ ಇದ್ರು, ಬಟ್ ನಾವು ಎಲ್ಲೂ ಬಗ್ಗಿಲ್ಲ, ಬಗ್ಗೋದು ಇಲ್ಲ. ನ್ಯಾಯದ ಪರವಾಗಿ ಅಂತ ನಿಂತ್ಕೊಂಡಾಗ ಮಾಧ್ಯಮದಲ್ಲಿ ನಾನು ಮಾಡ್ತಾ ಇರೋಂಥ ಕೆಲಸ ನೀವು ನೋಡ್ತಾ ಇದ್ದೀರಿ. ಸೊ ಹಾಗಿರ್ಬೇಕಾದ್ರೆ ನಾನು ನನ್ನ ಇಂಟೆನ್ಷನ್ ಈಗಲೂ ಹೇಳ್ತಾ ಇದ್ದೀನಿ, ಸೌಜನ್ಯಗೆ ನ್ಯಾಯ ಸಿಗಬೇಕು. ಅಂಡ್ ಅವ್ರ ತಾಯಿ ನನಗೆ ಆ ಹೊತ್ತು ನಾನು ಫೋನ್ ಮಾಡಿ ಮಾತಾಡಿರೋದಕ್ಕೆ ಏನಾದರೂ ನಿಮ್ಮ ಮನಸ್ಸಿಗೆ ನೋವಾಗಿದ್ರೆ ಕ್ಷಮೆ ಇರಲಿ. ನಮಸ್ಕಾರ.
ವೀಕ್ಷಕರೇ, ನೋಡಿದ್ರಲ್ಲ V2 ಸೂರ್ಯ ಯಾವ ರೀತಿಯಲ್ಲಿ ಯಾವುದನ್ನ ವಿಡಿಯೋ ಮಾಡಿದ್ರು. ಮಾತ್ರ ಅಲ್ಲ, ಕೊನೆಯಲ್ಲಿ ಏನೋ ಒಂದು ವಿಚಾರದಲ್ಲಿ ಸಣ್ಣ ಮಟ್ಟದಲ್ಲಿ ಕ್ವಶನ್ ಮಾರ್ಕ್ ಅನ್ನ ನೀಡಿ ಹೋಗಿದ್ರು. ಯಾಕಂತಂದ್ರೆ ಸೌಜನ್ಯ ಇದು ಒಂದು V2 ಸೂರ್ಯ ಮಾಡಿದಂತಹ ವಿಡಿಯೋದಲ್ಲಿ ಬೇರೆ ಏನೋ ಪ್ರಾಬ್ಲಮ್ ಇದೆ ಅನಿಸ್ತಾ ಇಲ್ವಾ? ನಿಮಗೂ ಅನಿಸಿದ್ರೆ ದಯವಿಟ್ಟು ಆ ಒಂದು ವಿಚಾರವನ್ನ ನಿಮಗೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ.